ಹಾಯ್ ಸ್ನೇಹಿತರೆ, ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ಇದು ಬಂದು ಶುಕ್ರವಾರ ಸಂಜೆ ವಿಡಿಯೋ. ನಾನು ZUDIOಗೆ ಹೋಗಿದ್ದೆ, ಸ್ವಲ್ಪ ಶಾಪಿಂಗ್ ಮಾಡಬೇಕಾಗಿತ್ತು, ಸ್ಲಿಪ್ಪರೆಲ್ಲ ಬೇಕಿತ್ತು. ಸರಿ, ಸ್ಲಿಪ್ಪರ್ ನೋಡಿದೆ, ಬಟ್ ಏನೂ ಅಷ್ಟು ಕಲೆಕ್ಷನ್ಸ್ ಚೆನ್ನಾಗಿರಲಿಲ್ಲ, ಅದಕ್ಕೆ ಬೇಡ ಅಂತೇಳಿ ಸುಮ್ಮನೆ ಆದೆ. ಮತ್ತು ಕೆಲವು ನನ್ನ ಡ್ರೆಸ್ ಬೇಕಿತ್ತು. ನಾನು ಆ್ಯಕ್ಚುಲಿ ಮೆರೂನ್ ಕಲರ್ ಡ್ರೆಸ್ ಬೇಕಾಗಿತ್ತು. ನಾನು ಬೇರೆ ಕಡೆ ಎಲ್ಲ ಹುಡುಕ್ದೆ, ಎಲ್ಲೂ ಸಿಗಲಿಲ್ಲ. ಸರಿ, ಲಾಸ್ಟು ZUDIOದಲ್ಲಿ ನೋಡೋಣ ಅಂತ ಹೋಗಿದ್ದೆ. ಅಲ್ಲಿ ಏನು ಕಲೆಕ್ಷನ್ಸ್ ಅಷ್ಟೊಂದೇನು ಚೆನ್ನಾಗಿರಲಿಲ್ಲ. ಫೈನಲಿ ಒಂದು ರೆಡ್ ಕಲರು ಸ್ಕರ್ಟ್ ಥರ ಸಿಕ್ತು, ಬಟ್ ಅದೇನು ಅಷ್ಟು ಲುಕ್ಕು ಚೆನ್ನಾಗಿರಲಿಲ್ಲ ಅಂತ ನನಗೆ ಅನಿಸ್ತು. ಸರಿ ಅಂತೇಳಿ ಫಸ್ಟ್ ಫ್ಲೋರಲ್ಲಿ ಏನಿದೆ ನೋಡೋಣ ಅಂತ ಹೋಗೋಣ ಅಂತ ಹೋಗ್ತಾ ಇದ್ದೋ. ಫಸ್ಟ್ ಫ್ಲೋರಲ್ಲಿ ಏನೂ ಸಿಗಲಿಲ್ಲ, ಅಲ್ಲೆಲ್ಲ ಮಕ್ಕಳದಿತ್ತು. ಸರಿ ಅಂತೇಳಿ ಮತ್ತೆ ಗ್ರೌಂಡ್ ಫ್ಲೋರಿಗೆ ಬಂದು ನನ್ನ ಮಗಳು ಏನೋ ನೋಡ್ತಾ ಇದ್ಲು. ಅದಾದಮೇಲೆ ಲಿಪ್ಸ್ಟಿಕ್ಕು ನೋಡೋಣ ಅಂತ ನೋಡ್ತಿದ್ದೋ, ಬಟ್ ಇದು ಯಾವುದೂ ಅಷ್ಟು ಚೆನ್ನಾಗಿರಲಿಲ್ಲ. ನಾನು ಮೆಬ್ಲಿನ್ ಒಂದೇ ಯೂಸ್ ಮಾಡೋದು, ಅದಾದರೆ ಲಾಂಗ್ ಲಾಸ್ಟಿಂಗ್ ಇರುತ್ತೆ ಅಂತೇಳಿ. ನನ್ನ ಮಗಳಂತಿದ್ಲು, ಮಮ್ಮಿ ಅಲ್ಲಿ ಪೌಚ್ ತುಂಬ ಚೆನ್ನಾಗಿದೆ ನೋಡಿ, ಮೇಕಪ್ಪು ಅದು ಐಟಮ್ಸ್ ಇಡೋದಕ್ಕಾಗತ್ತೆ ಅಂತ ಹೇಳಿದ್ಲು. ಬಟ್ ನೋಡಿದಾಗ ನನಗನ್ನಿಸ್ತು ತುಂಬ ಚೆನ್ನಾಗಿತ್ತು. ಸರಿ ಅಂತ ಅದು ಒಂದು ತೊಗೊಂಡೆ. ಓಕೆ, ಅದು 300 ಅಷ್ಟೇ ಇತ್ತು. ತುಂಬ ಚೆನ್ನಾಗಿತ್ತು, ನೋಡೋದಕ್ಕೂ ಚೆನ್ನಾಗಿತ್ತು ಮತ್ತು ಕ್ವಾಲಿಟಿನೂ ತುಂಬ ಚೆನ್ನಾಗಿತ್ತು. ಸರಿ ಅಂತೇಳಿ ಪೌಚ್ ತೊಗೊಂಡ್ಮೇಲೆ ಶೂಸ್ ನೋಡೋಣ ಅಂತ ಹೋದೋ. ನನ್ನ ಮಗಳು ಫಸ್ಟೇ ನೋಡಿದ್ಲು ಒಂದು ಶೂ ಅಲ್ಲೋಗಿ. ನಾನು ಈ ಲಿಪ್ಸ್ಟಿಕ್ ನೋಡಬೇಕಾದ್ರೆ ಅವಳಂದ್ಲು, ಮಮ್ಮಿ ಆ ಶೂ ನಾನು ತೊಗೊಂಡಿದ್ದೀನಿ ಅಂತ ಹೇಳಿದ್ಲು. ಸರಿ, ನಾನು ಅದಕ್ಕಿಂತ ಚೆನ್ನಾಗಿರೋದು ಏನಾದರೂ ಇದೆಯೇನೋ ನೋಡೋಣ ಅಂತ ಹೋದೆ. ಸರಿ ಬೇಡ, ಅವಳು ತೊಗೊಂಡಿರೋದೇ ಚೆನ್ನಾಗಿತ್ತು ಅಂತ ಸುಮ್ಮನೆ ಆದೆ. ಅಲ್ಲಿ ಒಂದು ಮಗು ಇತ್ತು. ನಾನು ಲಿಪ್ಸ್ಟಿಕ್ ನೋಡಬೇಕಾದ್ರೆ ನನ್ನ ಜಡೆ ಎಲ್ಲ ಎಳೀತಾನೆ ಇತ್ತು. ಸರಿ, ಯಾಕಪ್ಪ ಈ ಮಗು ಇಷ್ಟೊಂದು ಇದು ಮಾಡ್ತಿದೆ, ತೀಟೆ ಮಾಡ್ತಿದೆ ಅಂತ ನೋಡಿದಾಗ ಅದು ಬಿಡಲೇ ಇಲ್ಲ. ಮತ್ತೆ ನಾನು ಹೋಗಿ ಮಾತಾಡಿಸ್ದೆ. ಆಮೇಲೆ ಮತ್ತೆ ಅಷ್ಟೇ ನನ್ನ ಸೈಡಿಗೆ ಬರ್ತಿದ್ರೆ ನನ್ನ ಜಡೆ ಎಳೀತಾ ಇತ್ತು. ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಯಿತು. ಆ ಮಗು ನೋಡಿ ನೋಡಿ ಎಷ್ಟು ಚೆನ್ನಾಗಿ ತೀಟೆ ಮಾಡ್ತಿತ್ತು. ಸರಿ ಅಂತೇಳಿ ಎಲ್ಲ ನಂದು ಶಾಪಿಂಗ್ ಮುಗೀತು. ಮುಗಿದ್ಮೇಲೆ ಬಿಲ್ಲಿಂಗ್ ಮಾಡಿಸೋಣ ಅಂತ ಬಿಲ್ಲಿಂಗ್ ಮಾಡ್ಸೋಕೆ ಹೋದೆ. ಅಲ್ಲಂತೂ ತುಂಬ
ಸರಿ, ಬಿಲ್ ಮಾಡಿಸೋಣ ಅಂತ ಹೋದರೆ ಅಲ್ಲಿ ತುಂಬ ಅಂದರೆ ತುಂಬ ಲೇಟ್ ಆಯಿತು. ಹಾಫ್ ಆನ್ ಅವರ್ ಆಗೋಯಿತು. ಫ್ರೈಡೇ ಹೋಗಿರೋದಕ್ಕೆ ಇಷ್ಟೊಂದು ಜನ ಇದ್ದಾರೆ. ಸ್ಯಾಟರ್ಡೆ ಸಂಡೇ ಹೋಗಿದ್ರೆ ಇನ್ನೂ ಲೇಟ್ ಆಗ್ತಾಯಿತ್ತು. ಆಲ್ರೆಡಿ 9:40 ಆಗಿತ್ತು ಟೈಮು. ಸರಿ ಹೋಗಲಿ, ಮನೆಗೆ ಹೋಗ್ಬೇಕಾದ್ರೆ ನನ್ನ ಮಗಳಂದ್ಲು, ಮಮ್ಮಿ ಔಟ್ಸೈಡ್ ಊಟ ಮಾಡ್ಕೊಂಡು ಹೋಗೋಣ ಅಂತ ಹೇಳಿದ್ಲು. ನಾನಂದೆ ನನ್ನ ಮಗಳಿಗೆ 9:40 ಆಗಿದೆ, ಬೇಡ ಮನೆಗೆ ಹೋಗೋಣ ಅಂತ ಹೇಳಿದೆ. ಯಾಕಂದರೆ ಅವಳು ಗುರುವಾರ ನನ್ನ ಕೇಳಿದ್ಲು, ಬರ್ಗರ್ ಕಿಂಗಿಗೆ ಹೋಗೋಣ ಅಂತ ಹೇಳಿದ್ಲು. ನಾನು ಒಂಚೂರು ಬ್ಯುಸಿಯಿಂದ ಕರ್ಕೊಂಡು ಹೋಗೋದಕ್ಕಾಗಿರಲಿಲ್ಲ. ಸರಿ, ಅವಳು ಕೇಳ್ತಿದ್ದಾಳಲ್ಲ ಅಂತೇಳಿ ಹಾಗೆ ಹೋಗ್ಬಿಟ್ಟು ಹೋಗೋಣ ಅಂತ ಹೋದೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.